ಮೊದ್ಲಿನ ಕಾಕಿ ಕಾಲರು ಟೋಪಿನೇ ಚೆನ್ನಾಗಿತ್ತು. ಇದು ಸರ್ಕಾರಿ ಶಾಲೆ ಮಕ್ಕಳ ಚಡ್ಡಿ ಕಲರ್ ಐತಿ, ಸೇಮ್ ವಾಚ್ಮನ್ ಥರ ಅನ್ಸಾಕತೈತಿ.
ನಿಮ್ಮಷ್ಟು ಒಗ್ಗಟ್ಟು ನಮ್ ಕಡೆ ಇಲ್ಲ ಬಿಡ್ರಿ.
Congratulations, brother.
ಓಡು ಮಗನೇ ಓಡು, ನೀನ್ ಮುಂದೆ ಎಂ ಎಲ್ ಎ ಆಗಿ ನನ್ನ ಆಸೆ ಈಡೇರ್ಸು.
ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜೀತ್ ಹನುಮಕ್ಕನ ಲವರ್. ಜನರಿಗೆ ಟೋಪಿ ಹಾಕಿದ್ದು ಸಾಲದೆ ಈಗ ಪೊಲೀಸರಿಗೂ ತೆಲಂಗಾಣ, ಕೇರಳ, ತಮಿಳುನಾಡಿನ ಶೈಲಿಯ ಟೋಪಿ ಹಾಕಿದ ರಾಜಾದಿರಾಜ ಭ್ರಷ್ಟ ಬ್ರಹ್ಮ ಸಿದ್ದರಾಮುಲ್ಲಾ ಖಾನ್.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಆರುನೂರು ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಿರುತ್ತೆ.
ಅಲ್ರಿ ಸಿದ್ದರಾಮಯ್ಯ ಅವ್ರೆ, ಕರ್ನಾಟಕ ಮೊದ್ಲ ದಿವಾಳಿ ಬಿಸಿರಿ, ರೋಡ್ನಾಗನ್ ಗುಂಡಿಗೆ ಬಿದ್ದು ಜನ ಸಾಯಕತ್ತಾರ, ಬಡವರಿಗೆ ತಿನ್ನಾಕ್ ಕೂಳಿಲ್ಲ ಅಂತಾದ್ರಾಗ ನೀವು ಈ ಟೋಪಿ ಚೇಂಜ್ ಮಾಡಿ ರೊಕ್ಕ ಹಾಳು ಮಾಡೋದು ಏನಿತ್ತು? ಹಳೆ ಟೋಪಿ ನಿಮಗೆ ಏನು ತ್ರಾಸ್ ಮಾಡಿದ್ವು? ಒಬ್ಬರನ್ನ ಮೆಚ್ಚಿಸೋಕೆ ಜನಸ್ನೇಹಿ ನಿಷ್ಠಾವಂತ ಪೊಲೀಸರನ್ನೂ ಬಳಸಿಕೊಂಡು ಜಾತಿ ರಾಜಕೀಯ ಮಾಡ್ತಿರಲ್ಲ, ಇದೇನಾ ನಿಮ್ಮ ಡೆವಲಪ್ಮೆಂಟ್? ಟ್ರಾಫಿಕ್ ಪೊಲೀಸರನ್ನ ಯಾಕೆ ಬಿಟ್ರಿ ಪಾಪ, ಅವ್ರೇನ್ ಮಾಡ್ಯಾರ? ಅವ್ರಿಗೂ ಒಂದ್ ಹಸಿರು ಕಲರ್ ಟೋಪಿ ಹಾಕಿ ಬಿಡ್ರಿ ಹೋಗ್ಲೆತ್ತ. ಆಲ್ ರೈಟ್, ಲೆಫ್ಟಿಗೆ ಹೋಗೋಣ. ರಾಜ್ಯದ ರೈತರಿಗೆ ಒಂದು ಕೋಟಿ ಎಪ್ಪತ್ತು ಲಕ್ಷ ವಂಚನೆ ಮಾಡಿದ ತೆಲಂಗಾಣದ ವಂಚಕ ಅಕ್ಬರ್ ಪಾಷಾ, ಆ ವಂಚಕನ ಪರ ನಿಂತ ರಾಜ್ಯದ ವಸತಿ ಇಲಾಖೆ ಸಚಿವ ಜಮೀರ್ ಅಹ್ಮದ್ ಖಾನ್. ಹೌದು, ಈ ತೆಲಂಗಾಣ ವಂಚಕ ನನ್ನ ಸಂಬಂಧಿಕ, ಇವ ನಂಗೆ ಬಾಳ್ ಬೇಕಾದವ, ಸ್ವಲ್ಪ ಇದನ್ನ ಡೀಲ್ ಮಾಡಿ ಮುಗಿಸುಪಾ ಬ್ರದರ್ ಅಂತ ಪಿ ಎಸ್ ಐ ಜಗದೀಶ್ ರೆಡ್ಡಿಗೆ ಫೋನ್ ಮಾಡಿ ಹೇಳಾನ. ಬಟ್ ಆ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಆ ವಿಡಿಯೋ ರೆಕಾರ್ಡ್ನ ಮೀಡಿಯಾದವ್ರು ಕೊಟ್ಟುಬಿಟ್ಟ ನೋಡ್ರಿಪ್ಪ.
ಬರೋಂಥ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತೆ ಏನು?
ಸರ್ ಚೀಟಿಂಗಾ ಸರ್? ಹೌದು ಸರ್, ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ.
ಅವರು
ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಹಾಂ ಸರ್,
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನ್ಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ,
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಆಪರ್ಚುನಿಟಿ ಕೊಟ್ಟು ಸರ್.
ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಇದನ್ನು ನೋಡಿ ತಿಕ ಉಳ್ಕೊಂಡು ತಮ್ಮದೇ ಹಿಂದುಳಿದ ವರ್ಗದ ನಾಲ್ಕುನೂರು ಜನರನ್ನು ಆಯ್ಕೆ ಮಾಡಿ ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೊಟ್ಟು ಎಲ್ಲಾ ಕಡೆ ಪೋಸ್ಟಿಂಗ್ ಮಾಡಿಸಲು ಮುಂದಾದ ಜಮೀರ್ ಅಹ್ಮದ್ ಖಾನ್.
ನಮ್ಮ ಮೈನಾರಿಟಿ ಇಲಾಖೆಯಿಂದ ನಾವು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ವಿ. ಮ- ಮ- ಈ ವ- ಮೊದಲೇ ಬಾರಿ ಇದು. ಟೋಟಲ್ ಎರಡ್ ಸಾವಿರದ ನೂರು ಅಪ್ಲಿಕೇಶನ್ ಬಂದಿತ್ತು. ಅದ್ರಲ್ಲಿ ನಾಲ್ನೂರು ಜನನ ಆಯ್ಕೆ ಮಾಡಿದ್ವಿ. ಏನೇ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಟ್ರೈನಿಂಗ್ ಕೊಡೋಕೆ, ಏನಂದ್ರೆ ಈಗ ಸಬ್ ಇನ್ಸ್ಪೆಕ್ಟರ್ ಕಾಲ್ ಫಾರ್ ಮಾಡ್ತಾ ಇದ್ದಾರೆ, ಒಂದು ಸಾವಿರ ಜನದ್ದು ಒಂದೂವರೆ ಸಾವಿರ ಜನ ಕಾಲ್ ಫಾರ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಪಸಂಖ್ಯಾತರದ್ದು ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕ್ಯಾಂಪ್ ಅಂತ ಆ, ಒಂದು ಪಾಂಡವಪುರದಲ್ಲಿ, ಮಂಡ್ಯದಲ್ಲಿ ಒಂದು ನೂರ ಐವತ್ತು ಜನಕ್ಕೆ ಹಾಕಿ ಮಾಡಿದ್ವಿ. ಆಮೇಲೆ ಬೆಲ್ಗಾಮಲ್ಲಿ ನೂರ ಐವತ್ತು ಜನಕ್ಕೆ ಬೆಳಗಾಮಲ್ಲಿ ಮಾಡಿದ್ವಿ. ಒಟ್ಟಾಗಿ ನಾನ್ನೂರು ಜನನ ಮಾಡಿದ್ವಿ.
ಮಾಡ್ರಿಪ್ಪ ಮಾಡ್ರಿ, ಇನ್ನೂ ಏನೇನು ಮಾಡ್ತೀರಿ ಮಾಡ್ರಿ. ನಿಮ್ಮ ಸರ್ಕಾರ ಐದು ವರ್ಷ ಅಷ್ಟೇ ಇರ್ತೈತಿ, ಅದರ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವತ್ತೂ ಇರ್ತೈತಿ. ಅದಕ್ಕ ಈ ಐದು ವರ್ಷದಾಗ ಇನ್ಕಮ್ ಸೋರ್ಸ್ ಮಾಡ್ಕೊಳಕತ್ತಾರ. ಅದಕ್ಕ ಇವತ್ತು ತೆಲಂಗಾಣ ಪೊಲೀಸ್ ಟೋಪಿ ಹಾಕಿ ಸ್ವಲ್ಪ ಹಿಂಡ್ಕೋತಾರ. ವಂಚಕನೇ ಆಗ್ಲಿ ಕಳ್ಳನೇ ಆಗ್ಲಿ ನಮ್ಮ ಮಂದಿ ಕೈನ ಬಿಡೋದಿಲ್ಲ ಅಂತ ಜಾತಿ ಒಗ್ಗಟ್ಟು ತೋರಿಸಿದ ಜಮೀರ್ ಅಹ್ಮದ್ ಖಾನ್ ಅವರಿಗೆ ಎಲ್ಲಾ ಬಿಜೆಪಿ ನಾಯಕರು ಅಭಿನಂದನೆ ಸಲ್ಲಿಸಿದರು.
ನಿಮ್ಮಷ್ಟು ಒಗ್ಗಟ್ಟು ನಮ್ ಕಡೆ ಇಲ್ಲ ಬಿಡ್ರಿ.
Congratulations, brother.
ಪೆರೆಸಂದ್ರ ಕಾಡಿನಿಂದ ಮುಳ್ಳಂದಿಯಾಗಿ ಬಂದು ಎಂಎಲ್ಎ ಆಗಿರುವ ಸತ್ಯಕತೆ ಬಿಚ್ಚಿಟ್ಟ ಪ್ರದೀಪ್ ಈಶ್ವರ್ ಮಂಜುಳಾ.
ನೀವು ಯಾವಾಗ್ಲೂ ಕೋತಿ ಕುರಿ ಅಂತ ಮಾತಾಡ್ತೀರಾ, ನೀವು ಯಾವ ಕಾಡಿಂದ ಬಂದ್ರಿ ಅಂತ. ಚಿಕ್ಕಬಳ್ಳಾಪುರಕ್ಕೆ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಪೆರೇಸಂದ್ರ ಅಂತ ಊರಿದೆ ಮೇಡಮ್. ಆ ಊರ್ ಪಕ್ಕದಲ್ಲಿ ಒಂದು ಕಾಡಿತ್ತು. ಆ ಕಾಡಲ್ಲಿ ಒಂದು ಮನೆ ಇತ್ತು. ಅಲ್ಲಿಬ್ಬರು ದಂಪತಿಗಳಿದ್ರು. ಆ ದಂಪತಿಗಳ ಹೆಸರು ಈಶ್ವರ್ ಮಂಜುಳಾ ಅಂತ. ಅವ್ರ ಮಗು ಹುಟ್ಟಿತು. ಅವ್ರ ಮಗುಗೆ ರಾಯಲ್ ಬೆಂಗಾಲ್ ಟೈಗರ್ ಅಂತ ನ್ಯಾಷನಲ್ ಅನಿಮಲ್ ಹೆಸರಿಟ್ರು. ಈ ಹೆಸರಿಟ್ರೆ ಚೆನ್ನಾಗಿರಲ್ಲ ಅಂತ ದೇವಸ್ಥಾನಕ್ಕೆ ಹೋಗಿ ದೀಪ ಬೆಳಗಿ ಈಶ್ವರಂಗ್ ನಮಸ್ಕಾರ ಹಾಕೊಂಡು ಪ್ರದೀಪ್ ಈಶ್ವರ್ ಅಂತ ಹೆಸರಿಟ್ರು.
ಸುಮ್ನಿರಿ, ಅವ್ರು ಕರೆಕ್ಟ್ ಆಗಿ ಹೇಳಿದ್ರು. ಅವ್ರು ಝೂ ಇಂದ ಬಂದಿಲ್ಲ, ಕಾಡಿಂದ ಬಂದಿದ್ದಾರೆ. ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತು.
ಓಡು ಮಗನೇ ಓಡು, ನೀನ್ ಮುಂದೆ ಎಂ ಎಲ್ ಎ ಆಗಿ ನನ್ನ ಆಸೆ ಈಡೇರ್ಸು.
ಅಲ್ಲೋ ಪ್ರದೀಪ ಮತ್ತು ಪ್ರತಾಪ, ನೀನಿಬ್ರು ನ್ಯೂಸ್ ಚಾನಲ್ದಾಗ ಯಾಕೆ ಹೊಡೆದಾಡ್ತೀರಿ ಹೆಂಗಸೂರ್ಗತೆ? ಒಬ್ಬವ ಕೋತಿ ಅಂತಾನ, ಇನ್ನೊಬ್ಬವ ಮುಳ್ಳಂದಿ ಅಂತಾನ. ಈಗಂತೂ ಅಪ್ಪ ಅಮ್ಮನೂ ಬಿಡುವಲ್ರ. ಈ ನ್ಯೂಸ್ನವರಂತೂ ದಿನಾ ಬೆಳಗ್ಗೆ ಆದ್ರ ಅವ್ರ ಮುಂದೆ ಹೋಗಿ ಬಗ್ಗಿ ನಿಲ್ತಾರ. ಅವರು ಸ್ಯಾಂಪಲ್ಸ್ ಗತೆ ಹಂದಿ, ನಾಯಿ, ಕತ್ತಿ, ಕೋಳಿ ಅಂತ ಜಗಳ ಮಾಡ್ತಾರ. ಅದನ್ನ ಇವ್ರು ತಗೊಂಬಂದು ಬ್ರೇಕಿಂಗ್ ನ್ಯೂಸ್ ಮಾಡ್ತಾರ. ಏ ಮೀಡಿಯಾದವ್ರ, ಸ್ವಲ್ಪ ಚೈನಾ ಜಪಾನ ನ್ಯೂಸ್ ಚಾನಲ್ ನೋಡ್ರಿಪ್ಪ, ಏನ್ ತೋರಿಸ್ತಾರಂತೆ. ಪ್ಲೀಸ್ ನಮ್ಮ ಮಕ್ಕಳ ಭವಿಷ್ಯದ ಸಲುವಾಗಿ ರಿಕ್ವೆಸ್ಟ್ ಮಾಡ್ತೀನಿ, ಟಿ ಆರ್ ಪಿ ಸಲುವಾಗಿ ನ್ಯೂಸ್ ಮಾಡಬೇಡ್ರಿ, ದೇಶದ ಜಿ ಡಿ ಪಿಗೋಸ್ಕರ ನ್ಯೂಸ್ ಮಾಡ್ರಿ. ಆಲ್ ರೈಟ್, ರೈಟಿಗೆ ಹೋಗೋಣ. ಮಹಿಳೆಯರಿಗೆ ಫ್ರೀ ಬಸ್, ಪುರುಷರು ಮೆಡಿಸಿನ್ಗೋಸ್ಕರ ನೈಟ್ ಸಿಟಿ ರನ್.
ಹೌದು, ಹುಬ್ಬಳ್ಳಿಯಲ್ಲಿ ಒಂದೂವರೆ ವರ್ಷದ ಮಗಳ ಜೀವ ಉಳಿಸೋಕೆ ಎಲ್ಲಾ ಔಷಧಿ ಅಂಗಡಿಗಳಿಗೆ ಓಡುತ್ತಾ ಅಲೆದಾಡಿದ ತಂದೆ.
ಎಲ್ ಹೊಂಟ್ರಿ ಯಜಮಾನ್ರ?
ಸರ್, ಮೆಡಿಕಲ್ ಸರ್.
ಎಲ್ಲಿ ಮೆಡಿಕಲ್?
ಇಲ್ಲಿ ಇವಾಗ ಒಂದು ನಾಲ್ಕೈದು ಸಲ ಅಡ್ಡಾಡೀನಿ ಸರ್ ಮೆಡಿಕಲಿಗೆ.
ಹಾ.
ಇವಾಗ ತತ್ವದರ್ಶಿ ಹೋಗಿದ್ದೆ ರೀ.
ಹಾ.
ಆಮ್ಯಾಗ ಈ ಒಂದು ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುವಂಥ ಮೆಡಿಕಲ್ಗೆ ಹೋಗಿದ್ದೆ ಸರ್.
ಹಾ.
ಆಮೇಲೆ ವಿವೇಕಾನಂದಗೆ ಹೋಗಿದ್ದೆ ಸರ್.
ಇಷ್ಟ್ ರಾತ್ರಿಯಾಗ ಎಷ್ಟಾಯ್ತು ನೋಡ್ರಿ, ಎರಡ್ ಆಯ್ತಲ್ಲ ಟೈಮ್.
ಇಲ್ಲ ಸರ್, ಅವರು ಒಂದು ಇಂಜೆಕ್ಷನ್ ಬರ್ಕೊಟ್ರ ಸರ್, ಅದು ಸಿಗ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಕೆ ಎಮ್ ಸಿಯಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾತ್ರಿ.
ಯಾವ್ದ್ ಮೆಡಿಕಲ್ ಬರ್ದಾರ ಇಷ್ಟ್ ರಾತ್ರಿಯಾಗ ನಿಮ್ಗ್ ಬರ್ದಾರ?
ಹ್ಞೂ ರೀ ಸರ್. ಆ ಈಗ ನಮ್ಮ ನರಗುಂದ ಸರ್.
ಯಾವ ಊರ್ ನಿಮ್ದ? ಏನಂತ ಬರ್ದ್ ಕೊಟ್ರ ರಾತ್ರಿ?
ಇದನ್ನೊಂದು ಔಷಧ ತೊಗೊಂಬಾ ಅಂತ ಹೇಳಿ ಸರ್. ಈ ಔಷಧ ನಮಗೆ ಫೋನ್ನಾಗ ಹೊಡೆದು ಹಿಂಗೆ ಮಾಡಿ ತೊಗೊಂಬರೋಕಂತ ಕಳ್ಸ್ಯಾರ ಸರ್.
ಅಲ್ರಿ, ಕೆ ಎಂ ಸಿ ಇರೋದು ಇಲ್ಲೇ ಐತಲ್ಲ,
ಅವ್ರು ಕೆ ಎಮ್ ಸಿ ಇಷ್ಟೊತ್ತನ ಅಡ್ಡಾಡಿ ಅಡ್ಡಾಡಿ ಬನ್ನಿ ಸರ್.
ಎಲ್ಲೆಲ್ಲಿ ಹೋಗಿದ್ರಿ ನೀವು?
ನಾನು ತತ್ವದರ್ಶಿ ಹೋಗಿದ್ದೆ ಸರ್.
ಹಾ.
ಆಮೇಲೆ ಸುಶ್ರಿಯ ಹೋಗಿದ್ದೆ.
ಹಾ.
ಆಮೇಲೆ ಈ ಗೋಕುಲ್ ರೋಡಿಗೆ ಎರಡು ಟ್ವೆಂಟಿ ಫೋರ್ ಸೆವೆನ್ ಇಲ್ಲ.
ತೋರ್ಸ್ರಿ, ಅದ್ ಏನ್ ಬರ್ದಾರ?
ಹೌದು, ಈ ದಿವಾಳಿ ಸರ್ಕಾರ ಸರಿಯಾಗಿ ಮೆಡಿಸಿನ್ ಸಪ್ಲೈ ಮಾಡ್ತಿಲ್ಲ. ಇವ್ರು ಒಣ ತಿಂಡಿಗೆ ಹಾಸ್ಪಿಟಲ್ನಲ್ಲಿರೋ ಪ್ರಧಾನಮಂತ್ರಿ ಜನ್ ಔಷಧಿ ಕೇಂದ್ರನೂ ರಿಮೂವ್ ಮಾಡಿದ್ರಿ, ಎಲ್ಲಾ ಮೆಡಿಸಿನ್ ನಾವೇ ಫ್ರೀ ಕೊಡ್ತೀವಿ ಅಂತ. ಈಗ ನೋಡ್ರಿ, ಮೊದಲು ಮೆಡಿಸಿನ್ ಸಪ್ಲೈ ಮಾಡೋದ್ ಬಿಟ್ಟ ಪೊಲೀಸರಿಗೆ ನೀಲಿ ಟೋಪಿ ಹಾಕಾಕತ್ತಾರ. ಥೂ. ಇದೇ ತರ ಸುದ್ದಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎರಡು ರೂಪಾಯಿ ಕೊಡುವ ಮೂಲಕ ಪ್ರೋತ್ಸಾಹಿಸಿ. ಯಾಕಂದ್ರೆ ಎ ಐ ಫ್ರೀ ಇಲ್ಲ, ನಿಮ್ಮನ್ನ ನಗ್ಸಾಕ ನಾನು ಎಲ್ಲ ಕಡೆ ಪೇ ಮಾಡಬೇಕು. ಸದಾ ನಗು ನಗುತ್ತಾ ಇರಿ.
ಬರೀ ನಕ್ಕ ಸುಮ್ಮನಾಗ್ಬ್ಯಾಡ್ರಿ. Cinewinks Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರಿಸಿ, ಕಾಯಿ ಹೊಡಿರಿ.